ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರುಚಿ ಸಂಭ್ರಮ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ರುಚಿ ಸಂಭ್ರಮ ಕಾರ್ಯಕ್ರಮದ ಎರಡನೇ ಭಾಗದ ರೆಸಿಪಿ ಬಾಳೆಹಣ್ಣಿನ ಪಾಯಸ. ಕಾರ್ಯಕ್ರಮವನ್ನು ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲರೂ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಮತ್ತು ಯಾರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಮಾಡೋ ಅಂತಹ ವಿಡಿಯೋಗಳದ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಬನ್ನಿ ಸ್ನೇಹಿತರೆ, ಇವತ್ತಿನ ಬಾಳೆಹಣ್ಣಿನ ಪಾಯಸ ಮಾಡುವ ವಿಧಾನ ಮತ್ತು ಕ್ರಮಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಬಾಳೆಹಣ್ಣಿನ ಪಾಯಸ ಮಾಡೋಕ್ಕೆ ಏನು ಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ಎರಡು ಚುಕ್ಕಿ ಬಾಳೆಹಣ್ಣು ತಗೋಬೇಕಾಗುತ್ತೆ, ಏಕೆಂದರೆ ಇದು ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಈ ಬಾಳೆಹಣ್ಣನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಂತರ ದ್ರಾಕ್ಷಿ ಬೀಜಗಳು, ಒಣದ್ರಾಕ್ಷಿ ಬೇಕಾಗುತ್ತೆ. ಒಂದು ಹದಿನೈದರಿಂದ ಇಪ್ಪತ್ತರಷ್ಟು ಒಣದ್ರಾಕ್ಷಿಯನ್ನು ತಗೊಂಡು ರೆಡಿ ಇಟ್ಕೊಳ್ಳೋಣ. ಮುಂದಿನದಾಗಿ ನಮಗೆ ಬೆಲ್ಲ ಬೇಕಾಗುತ್ತೆ. ಅಂದರೆ ರುಚಿಗೆ ಹೇಗೆ ಬೇಕೋ ಅಷ್ಟಕ್ಕೆ ನಾವು ಬೆಲ್ಲವನ್ನು ಅಳತೆ ಮಾಡಿ ಒಂದು ಅರ್ಧ ಕಪ್ಪಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ ನಾನು. ನಂತರ ಏಲಕ್ಕಿ ಬೀಜವನ್ನು ತೊಗೊಬೇಕಾಗತ್ತೆ, ಒಂದು ಮೂರಿಂದ ನಾಲ್ಕರಷ್ಟು. ಏನಕ್ಕಂದರೆ ಅದು ಫ್ಲೇವರು ಮತ್ತು ಟೇಸ್ಟಿಗೆ ತುಂಬಾ ಉಪಯೋಗ ಆಗುತ್ತೆ. ಹಾಗಾಗಿ ಒಂದು ಮೂರಿಂದ ನಾಲ್ಕು ಏಲಕ್ಕಿ ಮತ್ತು ಬಾದಾಮಿಯನ್ನು ಪುಡಿ ಮಾಡಿ ನಾವು ಇಟ್ಕೊಬೇಕು. ಬಾದಾಮಿ ಬೀಜಗಳೇನಿರುತ್ತೆ ಅದನ್ನು ನಾವು ಒಂದು ನಾಲ್ಕರಿಂದ ಆರು ಬೀಜಗಳನ್ನಷ್ಟು ತಗೊಂಡು ಈ ಥರ ಸಣ್ಣಗೆ ಪುಡಿ ಮಾಡಿ ಇಟ್ಕೊಬೇಕು. ನೆಕ್ಸ್ಟು ನಮಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಹಾಲನ್ನು ಯೂಸ್ ಮಾಡಬೇಕು. ಅಂದರೆ ಮಿನಿಮಮ್ ಒಂದು ಎರಡು ಕಪ್ಪಷ್ಟು. ನಾನು ಅರ್ಧ ಲೀಟ್ರ್ ಹಾಲಿಗೆ ಇಲ್ಲಿ ಪಾಯಸವನ್ನು ಮಾಡಲಿಕ್ಕೆ ತೊಗೊಂಡಿದ್ದೀನಿ. ನಂತರ ನಾವು ತುಪ್ಪವನ್ನು ಯೂಸ್ ಮಾಡಬೇಕಾಗತ್ತೆ. ಆ ತುಪ್ಪ ಬಂದು ನಾವು ಮನೆಯಲ್ಲೇ ಮಾಡಿರೋ ತುಪ್ಪವನ್ನು ಯೂಸ್ ಮಾಡ್ತಿದ್ವಿ. ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಯೂಸ್ ಮಾಡಬೇಕಾಗತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಏನೇನು ಐಟಮ್ ಬೇಕು ಅಂತ ತಿಳ್ಕೊಂಡಿದ್ದಾಯಿತು. ಮತ್ತು ಇವಾಗ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ನಾವು ಒಂದು ಚಿಕ್ಕ ಪಾತ್ರೆಯನ್ನು ತಗೊಂಡು ಹಾಲನ್ನು ಕಾಯಿಸ್ಕೊಬೇಕಾಗತ್ತೆ, ಬಾಳೆಹಣ್ಣಿನ ಜೊತೆಗೆ ಮಿಕ್ಸ್ ಮಾಡಿ. ಸೊ ನೋಡಿ, ಈ ಥರ ಹಾಲನ್ನ ಪಾತ್ರೆಗೆ ನಿಧಾನವಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಮಿಕ್ಸ್ ಮಾಡಿಕೊಂಡು ಅದನ್ನು ಕಮ್ಮಿ ಫ್ಲೇಮಲ್ಲಿಟ್ಟು ಕಾಯಿಸ್ಬೇಕಾಗತ್ತೆ. ಸೊ ಇದಕ್ಕೆ ಮೊದಲು ನಾವು ಬಾಳೆಹಣ್ಣನ್ನು ಸಹ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿರಬೇಕು. ಆ ಕಟ್ ಮಾಡಿರುವಂತಹ ಬಾಳೆಹಣ್ಣು ಪೀಸ್ಗಳೇನಿರುತ್ತೆ ಅದನ್ನು ಹಾಲು ಬೇಯಬೇಕಾದ್ರೆ ಸೊ ಆ ಕುದಿಯುವಂಥ ಹಾಲಿಗೆ ಈ ಥರ ಸಣ್ಣ ಸಣ್ಣಾಗಿ ಕ ಏನು ಕಟ್ ಮಾಡ್ಕೊಂಡಿರ್ತೀವಿ ಈ ಬಾಳೆಹಣ್ಣಿನ ಪೀಸ್ಗಳು, ಅದನ್ನು ನಿಧಾನಕ್ಕೆ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ನಿಧಾನವಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ಈ ಥರ ನಿಧಾನವಾಗಿ ಮಿಕ್ಸ್ ಮಾಡಿಕೊಂಡು ಹಾಲನ್ನು ಚೆನ್ನಾಗಿ ಕಾಯಿಸಬೇಕಾಗತ್ತೆ. ಅದು ಕಮ್ಮಿ ಫ್ಲೇಮಲ್ಲಿಟ್ಟು ಹಾಲನ್ನು ಕಾಯಿಸಬೇಕು, ಏಕೆಂದರೆ ಅದು ಫ್ಲೇಮ್ ಜಾಸ್ತಿ ಇಟ್ಟರೆ ಹಾಲು ಉಕ್ಕುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಈ ಥರ ಹಾಲು ಕಾಯಬೇಕಾದ್ರೆ ನಾವು ಮಧ್ಯದಲ್ಲಿ ಅದನ್ನು ಬಾಳೆಹಣ್ಣು ಮತ್ತು ಹಾಲು ಎರಡು ಚೆನ್ನಾಗಿ ಮಿಕ್ಸ್ ಆಗೋ ಥರ ಅದನ್ನು ಮಿಕ್ಸ್ ಮಾಡಬೇಕಾಗತ್ತೆ ಹಾಲು ಕಾಯುವ ಸಮಯದಲ್ಲಿ.
ಈ ಥರ ನಿಧಾನವಾಗಿ ಮಿಕ್ಸ್ ಮಾಡ್ಕೊಬೇಕು ಮತ್ತು ಕಮ್ಮಿ ಫ್ಲೇಮಲ್ಲಿಟ್ಟು ಹಾಲನ್ನ ಕಾಯಿಸ್ಬೇಕಾಗತ್ತೆ. ನೋಡಿ, ಹಾಲನ್ನ ಕಾಯಿಸುವಾಗ ಮತ್ತು ನಾವು ಇದ್ರ ಜೊತೆಗೆ ಏನು ಡ್ರೈ ಫ್ರೂಟ್ಸ್ ಇದೆ, ದ್ರಾಕ್ಷಿ ಮತ್ತು ಬಾದಾಮಿ, ಏಲಕ್ಕಿ ಎಲ್ಲ ಏನಿದೆ ಅದನ್ನು ನಾವು ಫ್ರೈ ಮಾಡಿ ರೆಡಿ ಇಟ್ಕೊಬೇಕು. ಒಂದು ಚಿಕ್ಕದ ಬಾಣಲಿ ತಗೊಂಡು ಆ ಬಾಣಲಿಗೆ ನಾವು ಒಂದು ಟೇಬಲ್ ಸ್ಪೂನ ತುಪ್ಪವನ್ನು ಹಾಕಿ ಫ್ರೈ ಮಾಡ್ಕೊಬೇಕು. ಸೊ ನಾವು ಮೊದಲಿಗೆ ಮನೆಯಲ್ಲೇ ತುಪ್ಪವನ್ನು ಮಾಡ್ಕೊಂಡಿರೋದ್ರಿಂದ ಮನೆ ತುಪ್ಪನ ಯೂಸ್ ಮಾಡ್ತಾಯಿದ್ದೀವಿ. ಸೊ ನೋಡಿ ಫ್ರೆಂಡ್ಸ್, ಈ ಥರ ಒಂದು ಟೇಬಲ್ ಸ್ಪೂನು ತುಪ್ಪವನ್ನು ಹಾಕ್ಕೊಬೇಕು. ಲೈಕ್ ನಿಮಗೆ ಬೇಕು ಅಂದರೆ ಎರಡು ಟೇಬಲ್ ಸ್ಪೂನು ಹಾಕ್ಕೊಬೋದು. ಕೆಲವೊಬ್ಬರಿಗೆ ತುಪ್ಪ ತುಂಬ ಇಷ್ಟ ಆಗುತ್ತೆ, ಇಲ್ಲ ತುಂಬ ತುಪ್ಪ ಇಷ್ಟ ಆಗದೇನೂ ಇರ್ಬೋದು. ಇಷ್ಟ ಆಗಲ್ಲ ಅನ್ನೋರು ಒಂದು ಟೇಬಲ್ ಸ್ಪೂನ್ ತುಪ್ಪ ಯೂಸ್ ಮಾಡಬೇಕು. ಸೊ ನಾವು ಮನೆ ತುಪ್ಪ ಆಗಿರೋದ್ರಿಂದ ಎರಡು ಟೇಬಲ್ ಸ್ಪೂನು ತುಪ್ಪನ ಯೂಸ್ ಮಾಡಿ ಪಾಯಸವನ್ನು ಮಾಡೋಕ್ಕೆ ಮಾಡ್ತಾಯಿದ್ದೀನಿ. ಸೊ ಈ ಥರ ತುಪ್ಪವನ್ನು ಹಾಕಿದ ನಂತರ ನಮ್ಮದು ಏಲಕ್ಕಿ ಪುಡಿ ಮಾಡಿರೋದು ಏನಿದೆ ಮತ್ತು ಒಣದ್ರಾಕ್ಷಿ ಏನಿದೆ ಅದನ್ನು ಈ ತುಪ್ಪ ಕಾಯ್ದಿರುವಂತಹ ತುಪ್ಪಕ್ಕೆ ಮಿಕ್ಸ್ ಮಾಡಿ ಹಾಕಬೇಕಾಗತ್ತೆ. ಜೊತೆಗೆ ಬಾದಾಮಿ ಪುಡಿಯನ್ನು ಸಹ ನಾವು ಹಾಕ್ಕೊಬೇಕು. ಏನು ಬಾದಾಮಿಯನ್ನು ನಾವು ಪುಡಿ ಮಾಡಿ ರೆಡಿ ಇಟ್ಕೊಂಡಿರ್ತೀವಿ, ಅದನ್ನು ಈ ತುಪ್ಪದ ಜೊತೆಗೆ ಮಿಕ್ಸ್ ಮಾಡಿ ಫ್ರೈ ಮಾಡಬೇಕು. ಇದನ್ನು ಸಹ ನಾವು ಕಮ್ಮಿ ಫ್ಲೇಮಲ್ಲೇ ಇಟ್ಟು ಈ ಥರ ನಿಧಾನವಾಗಿ ಫ್ರೈ ಮಾಡ್ಕೊಬೇಕು ತುಪ್ಪದಲ್ಲಿ. ಮಧ್ಯದಲ್ಲಿ ಹಾಲು ಸಹ ಕಾಯ್ತಿರುತ್ತೆ, ಅದನ್ನು ನಿಧಾನವಾಗಿ ನೋಡಿಕೊಂಡು ಮಾಡ್ಕೊಬೇಕು. ನೋಡಿ, ಈ ಥರ ಉಕ್ಕೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ನಮಗೆ ಹಾಲು ಕುದ್ದಿದ್ದು ಅಂಥದ್ದು ರೆಡಿ ಇದೆ ಬಾಳೆಹಣ್ಣು ಮಿಕ್ಸ್ ಜೊತೆಗೆ. ಸೊ ಬಾಳೆಹಣ್ಣು ಮಿಕ್ಸ್ ಜೊತೆಗೆ ಏನು ಹಾಲು ರೆಡಿ ಇದೆಯೋ ಅದನ್ನು ನಾವು ಡ್ರೈ ಮಾಡಿರೋ ಬಾಣಲೆಗೆ ಈ ಥರ ನಿಧಾನವಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ನಿಧಾನವಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡಬೇಕಾಗತ್ತೆ ನಿಧಾನಕ್ಕೆ. ನೋಡಿ, ಈ ಥರ ನಿಧಾನವಾಗಿ ಮಿಕ್ಸ್ ಮಾಡಬೇಕು. ಯಾಕೆಂದರೆ ಅದು ತುಪ್ಪ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಫ್ರೈ ಮಾಡಿರ್ತೀವಲ್ಲ, ಅದ್ರ ಜೊತೆಗೆ ಹಾಲು ಹಾಕಿ ಮತ್ತು ಜಾಸ್ತಿ ಉರಿ ಏನಾದರೂ ಇತ್ತು ಅಂತಂದರೆ ಹಾಲು ಒಡೆಯುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಹಾಲು ಒಡೆಯಬಾರ್ದು ಮತ್ತು ಅದು ನೀಟಾಗಿ ಬಿ ಮಿಕ್ಸ್ ಆಗಬೇಕು ಅಂತ ಅಂದರೆ ಕಮ್ಮಿ ಫ್ಲೇಮಲ್ಲಿಟ್ಟು ನಾವು ಈ ಥರ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ನೋಡಿ, ಎಲ್ಲ ಕಮ್ಮಿ ಫ್ಲೇಮಲ್ಲಿಟ್ಟು ಚೆನ್ನಾಗಿ ನಿಧಾನವಾಗೆಲ್ಲ ಮಿಕ್ಸ್ ಆದಮೇಲೆ ಕೊನೆಯಲ್ಲಿ ಬೆಲ್ಲವನ್ನು ಹಾಕಿ ಮಿಕ್ಸ್ ಮಾಡಬೇಕು. ಏಕೆಂದರೆ ಹಾಲು ಕುದಿಬೇಕಾದ್ರೆ ಇಲ್ಲ ಹಾಲು ತುಂಬ ಬಿಸಿ ಇರಬೇಕಾದ್ರೆ ಬೆಲ್ಲ ಹಾಕಿದ್ರೆ ಹಾಲು ಒಡೆದೋಗುತ್ತೆ. ಸೊ ಅದು ಹಾಲು ಒಡಿಬಾರ್ದು, ನಮಗೆ ಅದು ನೀಟಾಗಿ ಬರಬೇಕು ಅಂತ ಅಂದರೆ ಇಲ್ಲ ಕಮ್ಮಿ ಫ್ಲೇಮಲ್ಲಿ ಇಡಬೇಕು, ಇಲ್ಲ ಚೆನ್ನಾಗಿ ಮಿಕ್ಸ್ ಎಲ್ಲ ಆದಮೇಲೆ ಸ್ಟವ್ನ ಆಫ್ ಮಾಡಿ ಬೆಲ್ಲವನ್ನು ಹಾಕಿ ಈ ಥರ ನಿಧಾನವಾಗಿ ಮಿಕ್ಸ್ ಮಾಡಬೇಕು. ಅದು ಬೆಲ್ಲ ಕರಗೋವರೆಗೂ ಈ ಥರ ಮಿಕ್ಸ್ ಮಾಡ್ತಾ ಹೋಗಬೇಕು. ಸೊ ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ನಮಗೂ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ಮಧ್ಯದಲ್ಲಿ ನೀವು ಬೇಕು ಅಂದರೆ ಸ್ವಲ್ಪ ಟೇಸ್ಟ್ ನೋಡ್ಬೋದು, ಟೇಸ್ಟ್ ಹೇಗೆ ಬಂದಿದೆ, ಲೈಕ್ ರುಚಿ ಕಮ್ಮಿ ಆಗಿದೆಯಾ ಇಲ್ಲ ಏನಾದರೂ ಸಿಹಿ ಇನ್ನೊಂದು ಸ್ವಲ್ಪ ಬೇಕು ಅಂದರೆ ನೀವು ಬೆಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದೇ ಥರ ನಿಧಾನವಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ರುಚಿ ರುಚಿಯಾದ ಪಾಯಸ ಮಾಡಬೇಕಾದ್ರೆ ನನಗೊಂದು ಪುರಂದರದಾಸರ ಸಾಂಗು ನೆನಪಾಗುತ್ತೆ ಫ್ರೆಂಡ್ಸ್. ಅದನ್ನು ನಾನು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ, ಬಾಯಿ ಚಪ್ಪರಿಸಿರೋ. ನೋಡಿ ಫ್ರೆಂಡ್ಸ್, ರುಚಿ ರುಚಿಯಾದ ಪಾಯಸ ನಮಗೆ ಸವಿಯೋದಕ್ಕೆ ರೆಡಿಯಾಗಿದೆ. ಬನ್ನಿ ಈ ಪಾಯಸದೊಂದಿಗೆ ನಾವು ರುಚಿ ನೋಡೋಣ. ರುಚಿ ಮಾತ್ರ ತುಂಬ ಅದ್ಭುತವಾಗಿತ್ತು. ನೀವು ಸಹ ಮಾಡಿ ಹೇಗಿತ್ತು ಅಂತ ಹೇಳಿ ತಿಳಿಸಿ. ನಿಮಗೆ ಯಾವ ರೀತಿ ಮಾಡಬೇಕು ಅನ್ನೋ ವಿಧಾನ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಸೊ ಅದನ್ನು ನೋಡಿ ಕೂಡ ನೀವು ತಿಳ್ಕೊಬೋದು. ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಸಂಚಿಕೆ ಇದಾಗಿತ್ತು. ಧನ್ಯವಾದಗಳು. ಶುಭ ದಿನ.